ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1, 6ನೇ ತರಗತಿ, ಅಧ್ಯಾಯ 5, ಅವಿಭಾಜ್ಯ ಪ್ರೈಮ್ ಸಮಯ. ಈ ಪಾಠದಲ್ಲಿ ಇವತ್ತು ನಾವು ಲೆಕ್ಕಾಚಾರ ಮಾಡಿ ಅಂತಕ್ಕಂಥದ್ದು ಪುಟ ಸಂಖ್ಯೆ 110ನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಶೀರ್ಷಿಕೆಯಡಿ ಒಂದನೇ ಪ್ರಶ್ನೆಯನ್ನು ಓದೋಣ. 2 ಒಂದು ಅವಿಭಾಜ್ಯ ಮತ್ತು ಸಮಸಂಖ್ಯೆಯೂ ಆಗಿದೆ. ಬೇರೆ ಯಾವುದಾದರೂ ಸಮ ಅವಿಭಾಜ್ಯ ಸಂಖ್ಯೆ ಇದೆಯೇ? ಇದಕ್ಕೆ ಉತ್ತರ ಇಲ್ಲ. ಯಾಕೆ ಇಲ್ಲ? ಎರಡನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ. ಅಂದರೆ ಎರಡಾದ ಮೇಲೆ ಸಮಸಂಖ್ಯೆಗಳ್ಯಾವು? 4, 6, 8 ಇವೆಲ್ಲ ಎರಡರಿಂದ ಭಾಗ ಆಗ್ತವೆ. ಅಂದರೆ ಎರಡಕ್ಕಿಂತ ಹೆಚ್ಚಿಗೆ ಅಪವರ್ತನಗಳು ಹೊಂದಿದ ಹಾಗಾಯಿತು. ಈಗ ನೋಡಿರಿ, 4ನ್ನು ಒಂದು ಮತ್ತು ಅದೇ ಸಂಖ್ಯೆ ಅಂದರೆ 4 ಭಾಗಿಸುತ್ತೆ, ಅದ್ರ ಜೊತೆಗೆ ಇನ್ನೊಂದು ಸಂಖ್ಯೆ 2 ಕೂಡ ಭಾಗಿಸುತ್ತೆ. ಹಾಗಾಗಿ 4 ಅನ್ನೋದು ಸಂಯುಕ್ತ ಸಂಖ್ಯೆ ಆಯಿತು. ಹಾಗಾಗಿ 2 ಅಂತಕ್ಕಂಥದ್ದು ಒಂದು ಮಾತ್ರ ಸಮಸಂಖ್ಯೆಗಳಲ್ಲಿ 2 ಅನ್ನೋದು ಮಾತ್ರ ಅವಿಭಾಜ್ಯ ಸಂಖ್ಯೆ. ಇನ್ನು ಉಳಿದ ಸಮಸಂಖ್ಯೆಗಳೆಲ್ಲವೂ ಸಂಯುಕ್ತ ಸಂಖ್ಯೆಗಳು. ಸಂಯುಕ್ತ ಸಂಖ್ಯೆಗಳಂದರೆ ಎರಡಕ್ಕಿಂತ ಹೆಚ್ಚಿಗೆ ಅಪವರ್ತನಗಳನ್ನು ಹೊಂದಿವೆ, ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಸಂಖ್ಯೆಯಿಂದನೂ ಭಾಗ ಆಗ್ತವೆ. ಎರಡನೇ ಪ್ರಶ್ನೆ, 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಪಟ್ಟಿ ಗಮನಿಸಿ. ಎರಡು ಅನುಕ್ರಮ ಅವಿಭಾಜ್ಯಗಳ ನಡುವಿನ ಅತಿ ಸಣ್ಣ ವ್ಯತ್ಯಾಸವೇನು, ಅತಿ ದೊಡ್ಡ ವ್ಯತ್ಯಾಸವೇನು? ಈಗ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎಲ್ಲಿದ್ದಾವೆ? ಇಲ್ಲೇ ನಿಮ್ಮ ಪುಸ್ತಕದಲ್ಲೇ ಹಿಂದ್ಗಡೆಯೇ 109ನೇ ಪೇಜ್ನಲ್ಲಿ 100ರ ಒಳಗೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳು 2, 3, 5, 7, 11, 13, 17, 19 ಈ ರೀತಿ ಇಂಟು ಮಾರ್ಕ್ ಇಲ್ಲದೆ ರೌಂಡ್ ಹಾಕಿರ್ತಕ್ಕಂಥ ಈ ಎಲ್ಲ ಸಂಖ್ಯೆಗಳು ನಮಗೆ ಅವಿಭಾಜ್ಯ ಸಂಖ್ಯೆಗಳು. ಇದರಲ್ಲಿ ಯಾವ ಒಂದು ಅನುಕ್ರಮ ಅಂದರೆ ಒಂದಾದ ನಂತರ ಒಂದು ಇರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ಅತಿ ಕಡಿಮೆ ವ್ಯತ್ಯಾಸ ಯಾವುದು ಅಂತ. ಅತಿ ಕಡಿಮೆ ವ್ಯತ್ಯಾಸ ಅಂದರೆ ಇಲ್ಲೇ ಬರುತ್ತೆ, ಎರಡಾದಮೇಲೆ 3 ಇದೆ, ಗ್ಯಾಪೇ ಇಲ್ಲ. ಹಾಗಾಗಿ ಮೂರರಲ್ಲಿ ಎರಡು ಹೋದರೆ, 3ರಲ್ಲಿ 2 ಹೋದರೆ 0. ಅಂದರೆ ಎರಡು ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ಕನಿಷ್ಠ ವ್ಯತ್ಯಾಸ 0. ಈಗ ಅತಿ ದೊಡ್ಡ ವ್ಯತ್ಯಾಸ ಅಂದರೆ ಇಲ್ಲಿದೆ 89 ಮತ್ತು 97. 83 ಮತ್ತು 89 ನಡುವೆ 1, 2, 3, 4, 5 ಸಂಖ್ಯೆಗಳಿದ್ದಾವೆ. ಇಲ್ಲಿ 1, 2, 3, 4, 5, 6, 7 ಸಂಖ್ಯೆಗಳು ನಡುವೆ ಇದ್ದಾವೆ. ಹಾಗಾಗಿ 89 ಮತ್ತು 97ರ ನಡುವೆ ಅತಿ ದೊಡ್ಡ ವ್ಯತ್ಯಾಸವಿದೆ. ಅಂದರೆ 7 ಸಂಯುಕ್ತ ಸಂಖ್ಯೆಗಳು ನಡುವೆ ಬಂದಿದ್ದಾವೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ ಓದೋಣ. ಹಿಂದಿನ ಪುಟದ ಕೋಷ್ಟಕದಲ್ಲಿನ ಪ್ರತಿ ಅಡ್ಡ ಸಾಲಿನಲ್ಲಿ ಸಮಾನ ಸಂಖ್ಯೆಯ ಅವಿಭಾಜ್ಯಗಳು ಇವೆಯೇ? ಯಾವ ದಶಕಗಳು ಅತಿ ಕಡಿಮೆ ಸಂಖ್ಯೆಯ ಅವಿಭಾಜ್ಯಗಳನ್ನು ಹೊಂದಿವೆ? ಯಾವುದು ಅತಿ ಹೆಚ್ಚು ಸಂಖ್ಯೆಯ ಅವಿಭಾಜ್ಯಗಳನ್ನು ಹೊಂದಿವೆ? ಈಗ ಇದೊಂದು ಕೋಷ್ಟಕ. ಈ ಕೋಷ್ಟಕ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿದಿರತಕ್ಕಂಥ ಕೋಷ್ಟಕ. 100ರ ಒಳಗಿನ ಸಂಖ್ಯೆಗಳಲ್ಲಿ ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳಿದಾವೆ ಅಂತ ಅಂದೇಳಿ ರೌಂಡ್ ಮಾರ್ಕ್ ಹಾಕಿ ತೋರಿಸಿದ್ವಿ. ಈಗ ಮೊದಲನೇ ದಶಕ ಅಂದರೆ ಒಂದನೇ ದಶಕದಲ್ಲಿ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬಂದವೆ? 4, 1, 2, 3, 4 ಬಂದವು. ಎರಡನೇ ದಶಕದಲ್ಲಿ 4 ಬಂದಿದ್ದಾವೆ. ಮೂರನೇ ದಶಕದಲ್ಲಿ 1, 2, 2 ಬಂದಿದ್ದಾವೆ. ನಾಲ್ಕನೇ ದಶಕದಲ್ಲಿ 2, ಐದನೇ ದಶಕದಲ್ಲಿ 3, ಆರನೇ ದಶಕದಲ್ಲಿ 2, ಏಳನೇ ದಶಕದಲ್ಲಿ 2, ಎಂಟನೇ ದಶಕದಲ್ಲಿ 3, ಒಂಬತ್ತನೇ ದಶಕದಲ್ಲಿ 2, 10ನೇ ದಶಕದಲ್ಲಿ 1. ಯಾವ ದಶಕದಲ್ಲಿ ನಮಗೆ ಜಾಸ್ತಿ ಬಂದಿದ್ದಾವೆ, ಯಾವ ದಶಕದಲ್ಲಿ ಕಡಿಮೆ ಬಂದಿದ್ದಾವೆ ಅಂದರೆ 10ನೇ ದಶಕದಲ್ಲಿ ಅತಿ ಕಡಿಮೆ ಅವಿಭಾಜ್ಯಗಳನ್ನು ಹೊಂದಿದೆ. ಅಂದರೆ 1 ಅಲ್ಲಿ ಅವಿಭಾಜ್ಯ ಸಂಖ್ಯೆ ಇದೆ. ಅದು ಯಾವುದು ಅಂದರೆ 97 ಮಾತ್ರ ಇದೆ. ನೆಕ್ಸ್ಟ್ ಒಂದನೇ ಮತ್ತು ಎರಡನೇ ದಶಕಗಳು ಅತಿ ಹೆಚ್ಚು ಸಂಖ್ಯೆಯ 4 ಅಂದರೆ 4 4 ಆ ದಶಕಗಳಲ್ಲಿ 4 4 ಸಂಖ್ಯೆಗಳು ಅವಿಭಾಜ್ಯಗಳಿದ್ದಾವೆ. ಹಾಗಾಗಿ ಅತಿ ಹೆಚ್ಚು ಸಂಖ್ಯೆಯ ಅವಿಭಾಜ್ಯಗಳನ್ನು ಹೊಂದಿರತಕ್ಕಂಥ ದಶಕಗಳು ಯಾವುವು? ಒಂದನೇ ಅಡ್ಡ ಸಾಲು, ಎರಡನೇ ಅಡ್ಡ ಸಾಲು, ಅಥವಾ ಒಂದನೇ ದಶಕ ಅಥವಾ ಎರಡನೇ ದಶಕ. ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆಗಳಾಗಿವೆ? 23, 51, 37, 26. ಇಲ್ಲಿ ಮೇಲ್ನೋಟಕ್ಕೆ 26ನ್ನ ನಾವು ತೆಗೆದು ಹಾಕ್ಬಿಡೋಣ, ಯಾಕಂದರೆ ಇದು ಸಮಸಂಖ್ಯೆ ಇದು ಎರಡರಿಂದ ಭಾಗ ಆಗುತ್ತೆ. ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ ಆಯಿತು ಅಥವಾ ವಿಭಾಜ್ಯ ಸಂಖ್ಯೆ ಆಯಿತು. ಇದರಲ್ಲಿ 23 ಯಾವುದೇ ಸಂಖ್ಯೆಯಿಂದ ಭಾಗ ಆಗಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ. 37 ಕೂಡ ಅಷ್ಟೇ. 51 3ರಿಂದ ಭಾಗ ಆಗುತ್ತೆ. 3 ಒಂದಲೇ 3, 3 ಹೋಯ್ತು, 2 ಉಳಿತು, ಪಕ್ಕದಾಗ ಒಂದೈತು, 21 ಆಯ್ತು, 3 ಏಳೇ 21, 3ರಿಂದ ಭಾಗ ಆಗುತ್ತೆ. ಹಾಗಾಗಿ ಈಗ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು? ಅವಿಭಾಜ್ಯ ಸಂಖ್ಯೆಗಳು 23 ಮತ್ತು 37, ಇವು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಮೊತ್ತ 5ರ ಅಪವರ್ತ್ಯವಾಗಿರುವ ಹಾಗೂ 20ಕ್ಕಿಂತ ಕಡಿಮೆ ಇರುವ 3 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಅಂದರೆ ಈ ಒಂದು ಜೊತೆ ಅವಿಭಾಜ್ಯ ಸಂಖ್ಯೆಗಳು ಬರೆದ್ರೆ ಅದರ ಮೊತ್ತ 5ರ ಅಪವರ್ತ್ಯ ಆಗಿರಬೇಕು. ಅವು ಆ ಅವಿಭಾಜ್ಯ ಸಂಖ್ಯೆಗಳು 20ಕ್ಕಿಂತ ಕಡಿಮೆ ಇರಬೇಕು. ಈಗ ಅವು ಯಾವ್ಯಾವಪ್ಪ ಅಂದರೆ, ಈಗ ಎರಡು ಅವಿಭಾಜ್ಯ ಸಂಖ್ಯೆಗಳು 20ಕ್ಕಿಂತ ಕಡಿಮೆ ಇರ್ತಕ್ಕಂಥವು ಇವು. ಇವನ್ನ ಕೂಡಿದಾಗ 5 ಬಂದಿದೆ. ಇದು 5ರ ಅಪವರ್ತ್ಯವಾಗಿದೆ. 5 ಒಂದಲೇ 5. ಅದೇ ರೀತಿ 2ಕ್ಕೆ 13ನ್ನು ಕೂಡಿದಾಗ 15 ಆಯಿತು. ಇದು ಕೂಡ 5ರ ಮಗ್ಗಿಲಿ ಬರುತ್ತೆ. 5ರ ಅಪವರ್ತ್ಯ 5, 5 ಮೂರಲೇ 15. 3 ಮತ್ತು 17 20 ಆಯಿತು. 20 ಅಂತಕ್ಕಂಥದ್ದು 5ರ ಅಪವರ್ತ್ಯ. ಮೂರು ಜೋಡಿ ಅವಿಭಾಜ್ಯಗಳನ್ನು ನಾವು ಬರೆದಿದ್ದೀವಿ. ಇವು 20ಕ್ಕಿಂತ ಕಡಿಮೆ ಇದ್ದಾವೆ. ಇವುಗಳನ್ನು ಕೂಡಿರೋ ಮೊತ್ತ 5ರ ಅಪವರ್ತ್ಯವಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, 13 ಮತ್ತು 31 ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಈ ಎರಡೂ ಸಂಖ್ಯೆಗಳಲ್ಲಿ ಒಂದೇ ಅಂಕಿ 1 ಮತ್ತು 3 ಇವೆ. 100ರವರೆಗಿನ ಇಂತಹ ಅವಿಭಾಜ್ಯ ಸಂಖ್ಯೆಗಳ ಜೋಡಿಗಳನ್ನು ಕಂಡುಹಿಡಿಯಿರಿ. ಈಗ 13 ಮತ್ತು 31 ನಾವು ನೋಡಿದರೆ ಇದರಲ್ಲಿ ಒಂದಿದೆ, ಮೂರಿದೆ. ಇಲ್ಲೂ ಅಷ್ಟೇ ಒಂದಿದೆ, ಮೂರಿದೆ, ಉಲ್ಟಂಪಲ್ಟ ಆಗಿದೆ. 100ರ ಒಳಗೆ ಯಾವ್ಯಾವು ಅಂತ ಅವಿಭಾಜ್ಯ ಸಂಖ್ಯೆಗಳು ಎರಡೂ ಒಂದೇ ಅಂಕೆ ಇರಬೇಕು, ಅಂಥವು ರಿಪೀಟ್ ಆಗಿರ್ತವೆ, ಅಂಥವು ಯಾವುವು ಅಂತ. ಈಗ ಅವರು 13 ಮತ್ತು 31ರ ಜೋಡಿ ಕೊಟ್ಟಿದ್ದಾರೆ. ಈಗ ನಾವು ಇನ್ನೂ 3 ಜೋಡಿಗಳನ್ನು ಕಂಡುಹಿಡಿದಿದ್ದೀವಿ 100ರ ಒಳಗೆ ಇರ್ತಕ್ಕಂಥದ್ದು. ಇದನ್ನು ನೀವೇ ಕಂಡುಹಿಡಿಬೋದು. ಈ ಒಂದು ಕೋಷ್ಟಕದಲ್ಲಿ ನೀವು ಹುಡ್ಕಂತ ಹೋದರೆ, ಈ ಕೋಷ್ಟಕದಲ್ಲಿ ಹುಡ್ಕಂತ ಹೋದರೆ ನೀವೇ ಕಂಡುಹಿಡಿತೀರಿ. ಹೆಂಗೆ 23 32 ಬರೋಲ್ಲ, ನೆಕ್ಸ್ಟ್ 41 14 ಬರೋದಿಲ್ಲ, ನೆಕ್ಸ್ಟ್ 43 34 ಬರೋದಿಲ್ಲ. ಈ ರೀತಿ 71 17 ಬರುತ್ತೆ ನೋಡಿರಿ. 71 17 ಎರಡು ಉಲ್ಟಂಪಲ್ಟ ಆಗಿದೆ. ಅದೇ ರೀತಿ 79 97 ಇದು ಉಲ್ಟಂಪಲ್ಟ ಆಗಿದೆ. ಈ ರೀತಿ ನೀವೇ ಹುಡುಕ್ಬೋದು. ಈ ರೀತಿ ಹುಡುಕಿ ಹಾಕಿರ್ತಕ್ಕಂಥ ಇನ್ನೂ 3 ಜೊತೆ ಆ ಒಂದು ಸಂಖ್ಯೆಗಳಂದರೆ 17 71 97 79 37 73. ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, 1 ಮತ್ತು 100ರ ನಡುವಿನ 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ನಮಗೆ ಇವು ರೌಂಡ್ ಹಾಕಿರೋವು ಅವಿಭಾಜ್ಯ ಸಂಖ್ಯೆಗಳು, ಅವನ್ನ ಬಿಟ್ಟರೆ ಉಳಿದಿರ್ತಕ್ಕಂಥ ಈ ಇಂಟು ಮಾರ್ಕ್ ಹಾಕಿರ್ತಕ್ಕಂಥವೆಲ್ಲವೂ ಸಂಯುಕ್ತ ಸಂಖ್ಯೆಗಳಾಗಿವೆ. ಈ ಇಂಟು ಮಾರ್ಕ್ ಹಾಕಿರ್ತಕ್ಕಂಥವೆಲ್ಲ ಸಂಯುಕ್ತ ಸಂಖ್ಯೆಗಳು. ಈಗ ನಮಗೆ ಅನುಕ್ರಮ 7 ಸಂಯುಕ್ತ ಸಂಖ್ಯೆಗಳಂದರೆ 1, 2, 3, 4, 5, 6, 7. ಈ 7 ಸಂಖ್ಯೆಗಳ ನಡುವೆ ಅವಿಭಾಜ್ಯ ಸಂಖ್ಯೆಗಳು ಬಂದಿಲ್ಲ. ಹಾಗಾಗಿ ಇವು ಅನುಕ್ರಮ ಅಂದರೆ ಒಂದಾದ ನಂತರ ಒಂದು ಇರತಕ್ಕಂಥ ಸಂಯುಕ್ತ ಸಂಖ್ಯೆಗಳು. ಇವು ಯಾವ್ಯಾವು ಅನ್ನೋದನ್ನು ಎಕ್ಸಸೈಸ್ನಲ್ಲಿ ಬರೆಯೋಣ. 90, 91, 92, 93, 94, 95, 96 ಇವೆಲ್ಲವೂ ಅನುಕ್ರಮ 7 ಸಂಯುಕ್ತ ಸಂಖ್ಯೆಗಳು. ನೆಕ್ಸ್ಟ್ 8ನೇ ಲೆಕ್ಕ. ವ್ಯತ್ಯಾಸ 2 ಇರುವ ಜೋಡಿ ಅವಿಭಾಜ್ಯ ಸಂಖ್ಯೆಗಳೇ ಅವಳಿ ಅವಿಭಾಜ್ಯಗಳು. ಉದಾಹರಣೆಗೆ 3 ಮತ್ತು 5 ಅವಳಿ ಅವಿಭಾಜ್ಯಗಳು. ಅಂದರೆ 5ರಲ್ಲಿ 3 ಹೋದರೆ 2, ಹಿಂಗೆ 2 ವ್ಯತ್ಯಾಸ ಇರತಕ್ಕಂಥವು ಅವಳಿ ಅವಿಭಾಜ್ಯಗಳು. ಹೀಗೆಯೇ 17 ಮತ್ತು 19, 19ರಾಗ 17 ಹೋದರೆ 2. ಇಂಥ ಒಂದು 1 ಮತ್ತು 100ರ ನಡುವಿನ ಇತರ ಅವಳಿ ಅವಿಭಾಜ್ಯಗಳನ್ನು ಕಂಡುಹಿಡಿಯಿರಿ. ಅವನ್ನ ಎಲ್ಲಿ ಹುಡುಕ್ಬೇಕು? ಇಲ್ಲೇ ಹುಡುಕ್ಬೇಕು. ಅವ್ರೇನು ಹೇಳಿದರು? 5 ಮತ್ತು 3 ಅವಳಿ ಅವಿಭಾಜ್ಯಗಳು. 5ರಾಗ 3 ಹೋದರೆ 2. ಹಂಗೆ ಇಲ್ಲಿ ನೋಡ್ರಿ, ಇಲ್ಲೇ ಸಿಕ್ತು. 7ರಾಗೆ 5 ಹೋದರೆ 2, ಇದೊಂದು ಸಿಕ್ತು. 19ರಾಗೆ 17 ಹೋದರೆ 2, ಇವರು ಆಲೇ ಮೊದಲೇ ಹೇಳಿದ್ದಾರೆ. 13ರಾಗೆ 11 ಹೋದರೆ 2. ಹಿಂಗೆ ನೀವೇ ಹುಡುಕ್ಬೋದು. ಆ ಹುಡುಕಿ ಹುಡುಕಿ ನಾವು ಇಲ್ಲಿ ಬರೆದಿದ್ದೀವಿ, ನೋಡ್ಕೊಂಡನ ಬರ್ಕೊಳ್ರಿ ಅಥವಾ ನೀವೇ ಹುಡುಕ್ಬೋದು. 100ರ ಒಳಗಿನ ಅವಳಿ ಅವಿಭಾಜ್ಯ ಸಂಖ್ಯೆಗಳು 3 ಮತ್ತು 5, 5 ಮತ್ತು 7, 11 ಮತ್ತು 13, 13ರಾಗ 11 ಹೋದರೆ 2, 17ರಾಗೆ 17 ಮತ್ತು 19, 29 ಮತ್ತು 31, 41 ಮತ್ತು 33, 71 ಮತ್ತು 33. 9ನೇ ಪ್ರಶ್ನೆ, ಪ್ರತಿ ಹೇಳಿಕೆಯು ಸರಿ ಅಥವಾ ತಪ್ಪೇ ವಿವರಿಸಿ ಅಂತ ಹೇಳ್ತಾನೆ. ಒಂದನೇ ಹೇಳಿಕೆ, ಬಿಡಿ ಸ್ಥಾನದಲ್ಲಿ ಅಂಕಿ 4 ಹೊಂದಿರುವ ಅವಿಭಾಜ್ಯ ಸಂಖ್ಯೆಯೇ ಇಲ್ಲ. ಈ ಹೇಳಿಕೆ ಸರಿ. ಯಾಕೆ? ಬಿಡಿ ಸ್ಥಾನದಲ್ಲಿ 4 ಹೊಂದಿರುವ ಅಂಕಿ 2ರ ಅಪವರ್ತ್ಯವಾಗಿದ್ದು, ಅಂದರೆ 2ರಿಂದ ಭಾಗ ಆಗ್ತತೆ, ಹಾಗಾಗಿ ಅದು ಸಂಯುಕ್ತ ಸಂಖ್ಯೆ ಆಗಿರ್ತತೆ, ಅದು ಅವಿಭಾಜ್ಯ ಸಂಖ್ಯೆ ಆಗಿರಲ್ಲ. 2 ಬಿಟ್ಟು ಇನ್ಯಾವ ಸಮಸಂಖ್ಯೆಯೂ ಅವಿಭಾಜ್ಯ ಸಂಖ್ಯೆ ಆಗುವುದಿಲ್ಲ. ಈಗ 4 ಬಿಡಿ ಸ್ಥಾನದಲ್ಲಿದ್ದರೆ ಅದು ಸಮಸಂಖ್ಯೆ ಆಯಿತು. ಸಮಸಂಖ್ಯೆಗಳು ಎಲ್ಲವೂ ಸಂಯುಕ್ತ ಸಂಖ್ಯೆಗಳು 2 ಬಿಟ್ಟು. ಹಾಗಾಗಿ ಬಿಡಿ ಸ್ಥಾನದಲ್ಲಿ 4 ಇದ್ದರೆ ಅದು ಅವಿಭಾಜ್ಯ ಸಂಖ್ಯೆಯೇ ಅಲ್ಲ, ಇದು ಕರೆಕ್ಟು.
ಈ ಹೇಳಿಕೆ ಸರಿ, ಇದು ಹೇಳಿಕೆ ಸರಿ. ನೆಕ್ಸ್ಟ್, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವು ಸಹ ಅವಿಭಾಜ್ಯವೇ ಆಗಿರಬೇಕು. ಈಗ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿ ನೋಡೋಣ. ಎರಡು ಮೂರಲೆ ಎರಡು ಮೂರಲೆ ಆರು. ನೋಡ್ರಿ, ಇದು ಅವಿಭಾಜ್ಯ ಸಂಖ್ಯೆನಾ? ಅಲ್ಲ, ಇದು ಸಂಯುಕ್ತ ಸಂಖ್ಯೆ ಆಯಿತು. ಅಂದರೆ 6ಕ್ಕೆ ಇನ್ನೂ 1 ಮತ್ತು 6ನ್ನು ಬಿಟ್ಟು 2ರಿಂದ ಭಾಗ ಆಗುತ್ತೆ, ಮತ್ತು 3ರಿಂದನೂ ಭಾಗ ಆಗುತ್ತೆ. ಹಾಗಾಗಿ 6 ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದೇ ರೀತಿ 5 ಏಳಲೆ 35, ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. 13 ಎರಡಲೆ 26. ಹಾಗಾಗಿ ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿದಾಗ ಅವಿಭಾಜ್ಯ ಸಂಖ್ಯೆಯೇ ಬರುತ್ತೆ ಅಂತ ಹೇಳಿದಾನೆ, ತಪ್ಪು. ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಸಂಯುಕ್ತ ಸಂಖ್ಯೆಯಾಗಿರುತ್ತದೆ, ಇದು ತಪ್ಪು. ನೆಕ್ಸ್ಟ್, ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಅಪವರ್ತನಗಳನ್ನು ಹೊಂದಿರುವುದಿಲ್ಲ, ಇದು ಕೂಡ ತಪ್ಪು. ಯಾಕಂದರೆ ಅವಿಭಾಜ್ಯ ಸಂಖ್ಯೆಗಳು ಎರಡು ಅಪವರ್ತನಗಳನ್ನು ಹೊಂದಿರ್ತವೆ. ಅದಕ್ಕೇನು ಬರಬೇಕು? ಅವಿಭಾಜ್ಯ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಪವರ್ತನವಾಗಿ ಹೊಂದಿರುತ್ತವೆ, ಅಂದರೆ ಎರಡು ಅಪವರ್ತನಗಳನ್ನು ಹೊಂದಿವೆ. ಹಾಗಾಗಿ ನಾಲ್ಕನೇ ಹೇಳಿಕೆನೂ ಅಲ್ಲ, ಮೂರನೇ ಹೇಳಿಕೆನೂ ತಪ್ಪು. ನಾಲ್ಕನೇ ಹೇಳಿಕೆ, ಎಲ್ಲ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ, ತಪ್ಪು. ಯಾಕಂದರೆ ಈಗಾಗಲೇ ಹೇಳಿದ್ದೀವಿ, ಎರಡು ತಪ್ಪು. ಸಮಸಂಖ್ಯೆಗಳಲ್ಲಿ ಎರಡು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ, ಉಳಿದ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು ಆಗಿವೆ. ಅಂದರೆ ಸಮಸಂಖ್ಯೆಗಳೆಲ್ಲವೂ ಸಂಯುಕ್ತ ಸಂಖ್ಯೆಗಳೇ, ಆದರೆ ಅದರಲ್ಲಿ ಒಂದು ಮಾತ್ರ, ಯಾವುದು? ಎರಡು, ಅದು ಸಂಯುಕ್ತ ಸಂಖ್ಯೆ ಅಲ್ಲ, ಅವಿಭಾಜ್ಯ ಸಂಖ್ಯೆ ಅದು. ನೆಕ್ಸ್ಟ್, ಈ ಐದನೇ ಹೇಳಿಕೆ, ಎರಡು ಅವಿಭಾಜ್ಯ ಸಂಖ್ಯೆ, ಹೌದು, ಮತ್ತು ಹಾಗಾಗಿ ಮುಂದಿನ ಸಂಖ್ಯೆ 3 ಅವಿಭಾಜ್ಯ ಸಂಖ್ಯೆಯಾಗಿದೆ. ಓಕೆ, ಪ್ರತಿ ಅವಿಭಾಜ್ಯ ಸಂಖ್ಯೆಯ ಮುಂದಿನ ಸಂಖ್ಯೆಯು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಈಗ ಇಲ್ಲಿ ನೋಡೋಣ, ನಿಮ್ಮ ಒಂದು ಕೋಷ್ಟಕದಲ್ಲಿ, ಆ ಅವಿಭಾಜ್ಯ ಸಂಖ್ಯೆಗಳ ಕೋಷ್ಟಕದಲ್ಲಿ 2 ಒಂದು ಅವಿಭಾಜ್ಯ ಸಂಖ್ಯೆ, ಇದು ಸರಿಯಾಯಿತು. ಮುಂದಿನ ಸಂಖ್ಯೆ 3 ಕೂಡ ಅವಿಭಾಜ್ಯ ಸಂಖ್ಯೆ, ಇದು ಕೂಡ ಸರಿಯಾಯಿತು. ನೆಕ್ಸ್ಟ್ ಏನು ಅವಿಭಾಜ್ಯ ಸಂಖ್ಯೆಗಳು ಬಂದಿದ್ದಾವೆ, ಅದ್ರ ಮುಂದೆ ಇರ್ತಕ್ಕಂಥ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು. ಹೌದು, ಇದು 7ರ ಮುಂದೆ ಇರ್ತಕ್ಕಂಥ 8 ಸಂಯುಕ್ತ ಸಂಖ್ಯೆ, 17ರ ಮುಂದೆ ಇರ್ತಕ್ಕಂಥ 18 ಸಂಯುಕ್ತ ಸಂಖ್ಯೆ. ಇದು ಆ ಹೇಳಿಕೆ ಸರಿಯಾಗಿದೆ. ಹಾಗಾಗಿ ಉತ್ತರ ಏನು ಬರೋಣ? ಸರಿ. 2 ಮತ್ತು 3ನ್ನು ಹೊರತುಪಡಿಸಿದರೆ ಪ್ರತಿ ಅವಿಭಾಜ್ಯ ಸಂಖ್ಯೆಯ ಮುಂದೆ ಸಂಯುಕ್ತ ಸಂಖ್ಯೆ ಇರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಇವುಗಳಲ್ಲಿ ಯಾವ ಸಂಖ್ಯೆಗಳು ಸರಿಯಾಗಿ 3 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿರುತ್ತದೆ? ಇದರಲ್ಲಿ ನಾವು 105 ಉತ್ತರ. ಹೆಂಗೆ ನೋಡಿ, ಉತ್ತರ 105. ವಿಭಿನ್ನ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಬೇರೆ ಬೇರೆ ಅವಿಭಾಜ್ಯ ಸಂಖ್ಯೆಗಳು ಮೂರು ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿದಾಗ ಇಷ್ಟು ಬಂದತೆ. ಅದೆಂಗೆ ಬಂತು?
ನೋಡಿರಿ, 5 ಏಳೇ 35, 35 ಮೂರಲೆ 105. ಹೆಂಗೆ 105ನ್ನು ನಾವು ಭಾಗಿಸೋಣ. 5 ಐದರ ಮಗ್ಗಿಂದ 5 ಎರಡಲೆ 10, 5 ಒಂದಲೆ 5, 21 ಬಂತು. 7ರಿಂದ 7 ಮೂರಲೆ 21, 3 ಒಂದಲೆ 3. ಅಂದರೆ ಇವು ಮೂರು ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿದಾಗ 105 ಬರುತ್ತೆ. ಇನ್ನು ಉಳಿದ ಸಂಖ್ಯೆಗಳು ನಾ ಭಾಗಿಸಿ ನೋಡೋಣ. ನೋಡಿರಿ, 45 ಐದರ ಮಗ್ಗಿನ ಭಾಗ ಆಗುತ್ತೆ, 5 ಒಂಬತ್ತಲೆ 45, 9 3ರಿಂದ ಭಾಗ ಆಗುತ್ತೆ, 3 ಮೂರಲೆ 9, 3 ಒಂದಲೆ 3. ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆಗಳು ನೋಡ್ರಿ, ಇಲ್ಲಿ 3 ಅಂತಕ್ಕಂಥದ್ದು 2 ಸತಿ ಬಂದಿದೆ, ಅಂದರೆ ಬೇರೆ ಬೇರೆ ಸಂಖ್ಯೆಗಳು ಬಂದಿಲ್ಲ, ಒಂದು ಸಂಖ್ಯೆ ರಿಪೀಟ್ ಆಗಿದೆ. ನೆಕ್ಸ್ಟ್ ಇಲ್ಲೇ ಅಷ್ಟೇ 2 2 ಸತಿ ಬಂದಿದೆ, 3 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ, ಆದರೆ 2 ರಿಪೀಟ್ ಆಗಿದೆ. ಇಲ್ಲಿ 2 ಅವಿಭಾಜ್ಯ ಸಂಖ್ಯೆಗಳು ಬಂದಿದ್ದಾವೆ, ಅಲ್ಲಿ 3 ಅವಿಭಾಜ್ಯ ಸಂಖ್ಯೆಗಳು ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಷ್ಟೇ ಇಲ್ಲಿ 4 ಅವಿಭಾಜ್ಯ ಸಂಖ್ಯೆಗಳು ಬಂದಿದ್ದಾವೆ. ಹಾಗಾಗಿ 105 3 ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿದ್ದು ಅದೇ ಇದಕ್ಕೆ ಉತ್ತರ. ಎಷ್ಟಕ್ಕೆ? 10ನೇದಕ್ಕೆ. ನೆಕ್ಸ್ಟ್ 11ನೇದಕ್ಕೆ ಪ್ರಶ್ನೆ ಓದೋಣ. ಪ್ರತಿ 2, 4 ಮತ್ತು 5 ಅಂಕಿಗಳನ್ನು ಒಂದು ಬಾರಿ ಬಳಸಿ ನೀವು 3 ಅಂಕಿಗಳ ಎಷ್ಟು ಸಂಖ್ಯೆಗಳನ್ನು ಮಾಡಬಲ್ಲಿರಿ? ಈಗ ಮೊದಲಿಗೆ 2 ಹಾಕೋಣ, ಆಮೇಲೆ 4 5 ಹಾಕೋಣ, ಅದೇ 2 ಇನ್ನೊಂದು ಸರಿ ಹಾಕೋಣ, 4 5 ಇರೋದನ್ನು 5 4 ಮಾಡೋಣ, 54. ಇವೆರಡು ಸಂಖ್ಯೆ ಅದು. ಈಗ 2 ಹಾಕಿದ್ವಿ, ಈಗ 4 ಫಸ್ಟಿಗೆ ಹಾಕೋಣ. 4 ಫಸ್ಟಿಗೆ ಹಾಕಿ 2 5 ಬರೆಯೋಣ, ಮತ್ತು ಅದು 4ನ್ನು ಹಾಕಿ 5 2 ಬರೆಯೋಣ. ನೆಕ್ಸ್ಟ್ 5 ಬರೆಯೋಣ, ಉಳಿದಿರೋದು 5, 5ನ್ನು ಬರ್ಕೊಂಡು 4 2 2 4 ಚೇಂಜ್ ಮಾಡಿ ಎಷ್ಟು ಸಂಖ್ಯೆಗಳನ್ನು ಮಾಡ್ಬೋದು? 6 ಸಂಖ್ಯೆಗಳನ್ನು ಮಾಡಿದ್ದೀವಿ, 6 ಸಂಖ್ಯೆಗಳನ್ನು ಮಾಡಬಹುದು. ನೆಕ್ಸ್ಟ್ 12ನೇ ಪ್ರಶ್ನೆ, 3 ಒಂದು ಅವಿಭಾಜ್ಯ ಸಂಖ್ಯೆ, ಓಕೆ, ಅನುಮಾನ ಇಲ್ಲ, ಮತ್ತು 2 ಮೂರಲೆ 6 ಪ್ಲಸ್ 1 = 7 ಸಹ ಒಂದು ಅವಿಭಾಜ್ಯ ಸಂಖ್ಯೆ ಎಂಬುದನ್ನು ಗಮನಿಸಿ. ಈ ಒಂದು ವಿನ್ಯಾಸದಲ್ಲಿ ಮಾಡಿದಾಗ ಇದು ಹೆಂಗೆ ವಿನ್ಯಾಸ ಮಾಡಿದ್ದಾರೆ? ದ್ವಿಗುಣಗೊಳಿಸಿ ಅಂತ 3ನ್ನ ಡಬಲ್ ಮಾಡಿದ್ದಾರೆ, 3 2 6 ಆಯಿತು. ದ್ವಿಗುಣಗೊಳಿಸಿ ಅದಕ್ಕೆ ಒಂದನ್ನು ಕೂಡಿದಾಗ, ಒಂದನ್ನು ಕೂಡಿದರೆ 6ಕ್ಕೆ ಒಂದನ್ನು ಕೂಡಿದರೆ 7. ಇನ್ನೊಂದು ಅವಿಭಾಜ್ಯ ಸಂಖ್ಯೆ ಬರುವಂತಹ ಬೇರೆ ಅವಿಭಾಜ್ಯ ಸಂಖ್ಯೆಗಳಿವೆಯೇ? ಈ ರೀತಿ ಮಾಡೋದಕ್ಕೆ ಇದೆಯೇ? ಅಂತಹ ಕನಿಷ್ಠ 5 ಉದಾಹರಣೆಗಳನ್ನು ಕಂಡುಹಿಡಿಯಿರಿ. ಈಗ ನಾವು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಮಾಡ್ಕೊಳ್ತಾ ಹೋಗೋಣ. ನೋಡಿರಿ, 3 ಅವರೇ ಕೊಟ್ಟಿದ್ದಾರೆ, ಮೂರನ್ನ ಡಬಲ್ ಮಾಡ, ಮೂರೆರಡಲೆ ಆರು, ಅದಕ್ಕೆ ಒಂದನ್ನು ಕೂಡ್ತೀವಿ 7, ಇದು ಕೂಡ ಅವಿಭಾಜ್ಯ ಸಂಖ್ಯೆ. ಈಗ ಎರಡನ್ನು ಡಬಲ್ ಮಾಡೋಣ, ಎರಡೆರಡಲೆ ನಾಲ್ಕು ಆಯಿತು, ನಾಲ್ಕಕ್ಕೆ ಒಂದು ಕೂಡಿದ್ರೆ 5, ಇದು ಕೂಡ ಅವಿಭಾಜ್ಯ ಸಂಖ್ಯೆ. ಓಕೆ, ಇಂಥವು 5 ಜೊತೆ ಬರ್ರಿ ಅಂತ ಹೇಳಿದ್ದಾರೆ. 5 ಬರ್ರಿ, 5ನ್ನು ಡಬಲ್ ಮಾಡೋಣ, ಎರಡು ಐದು 10, 10 1 11, ರೈಟ್. 11ನ್ನು ಡಬಲ್ ಮಾಡೋಣ, 11 2 22, 22 1 23, ಇದು ಅವಿಭಾಜ್ಯ ಸಂಖ್ಯೆ. 23ನ್ನು ಡಬಲ್ ಮಾಡೋಣ, 26 ಆಯಿತು, 26 1 27, ಇದು ಅಲ್ಲ, 23ನ್ನ ಡಬಲ್ ಮಾಡಿದರೆ 46 ಆಯಿತು, 46 1 47, ಇದು ಅವಿಭಾಜ್ಯ ಸಂಖ್ಯೆ. 29ನ್ನು ಡಬಲ್ ಮಾಡಿದರೆ ಎಷ್ಟಾಯಿತು? 58 ಆಯಿತು, 58 1 59. ಡಬಲ್ ಅಂದರೆ 29 29 ಕೂಡ್ಬೋದು, ಅಥವಾ 29 ಎರಡಲೇನು ಅದು ಡಬಲ್ಲೇ. ಓಕೆನಾ? ಇಲ್ಲಿಗೆ ಮಕ್ಕಳೇ ಸುದೀರ್ಘವಾಗಿ 12 ಪ್ರಶ್ನೆಗಳನ್ನು ಕೂಡ ಇಲ್ಲಿ ಬಿಡಿಸ್ಕೊಟ್ಟಿದ್ದೀನಿ. ಲೆಕ್ಕಾಚಾರ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಮಕ್ಕಳೇ? ಕಾಮೆಂಟ್ ಮಾಡಬೇಕು ಮಕ್ಕಳೇ, ಸಬ್ಸ್ಕ್ರೈಬ್ ಮಾಡಬೇಕು ಮಕ್ಕಳೇ, ಲೈಕ್ ಮಾಡಬೇಕು ಮಕ್ಕಳೇ. ನಿಮಗಾಗಿ ಇಷ್ಟಕ್ಕೊಂದು ಎಲ್ಲವನ್ನು ಕೂಡ ನಾನು ಹೇಳಿದ್ದೀನಿ. ಗುಡ್ ಲಕ್ ಮಕ್ಕಳೇ.